ಮತ್ತೆ ಜನರ ಸಹಕಾರ ಹೇಗಿದೆ? ನಿಮ್ಮ ಈಗ ಕಾಯಕ ಬಂಧುವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಮತ್ತೆ ಕೂಲಿಯವ್ರನ್ನೆಲ್ಲ ಒಗ್ಗೂಡಿಸ್ತೀರಾ?
ಹಾಂ, ತುಂಬ ಚೆನ್ನಾಗೈತೆ ಅಕ್ಕ ನಮ್ಮ ಹತ್ರ. ಇಲ್ಲೇನು ಅಂದರೆ PDO ಸರು ಅಷ್ಟೇ ತುಂಬ ಒಳ್ಳೆಯವರು. ನಾವು ಕೇಳಿದ ತಕ್ಷಣ ಏನು ಕೆಲಸ ಇಲ್ಲ ಅಂತ ಏನು ಅನ್ನಲ್ಲ. ಅಲ್ಲಿ ಇರೋದ್ರಿಂದ 100 ದಿನ ಮಾಡಲೇಬೇಕು ಅನ್ನೋದ್ರಿಂದ ಕೆಲಸಗಳು ಅಷ್ಟೇ ಚೆನ್ನಾಗಿ ಹಾಕೊಡ್ತಾರೆ. ನಾವು ಈಗ ಒಂದು ತಿಂಗಳಲ್ಲಿ ಅಷ್ಟೇ ನಾವು ಕೆಲಸ ನಿಲ್ಸಿರೋದು. ಏನಕ್ಕೆ ಅಂದರೆ ಕೊಯ್ಲು ಟೈಮ್ ಇತ್ತು, ಭತ್ತದ ಕೊಯ್ಲು ಟೈಮ್ ಅಂತ ನಿಲ್ಸಿದ್ರು. ಈಗ ಆದ್ಮೇಲೆ ಹೋದ ವಾರ ಹಾಕ್ಬೇಕಿತ್ತು, ಅಷ್ಟರೊಳಗೆ ನಾವು ಮೇ ಟ್ರೈನಿಗೆ ಬಂದ್ವಿ. ಈಗ ರೆಡಿ ಮಾಡಿಸಿ ಕೆಲಸ ಹಾಕೊಟ್ಟವ್ರೆ. ತುಂಬ ಚೆನ್ನಾಗೈತೆ ಸಹಕಾರ ಪಂಚಾಯತಿ ಕಡೆಯಿಂದ ಏನು. ಮತ್ತು ಇವರು ಅಷ್ಟೇ, ವರ್ಕರ್ಸ್ಗಳು ಅಷ್ಟೇ, ನೀವು ಆ ಊರು, ಇವ್ರು ಈ ಊರು, ಮತ್ತು ಆ ಕ್ಯಾಸ್ಟು ಈ ಕ್ಯಾಸ್ಟು, ಇಲ್ಲಿ ಬಂದಿರೋರೆಲ್ಲ ಇದೈತೆ, ಅದರ್ಸ್ ಮತ್ತು ಇದು ಕ್ಯಾಟಗರಿ ಮೇಲೆ ಐತೆ. ಯಾರೂ ಅನ್ನಲ್ಲ, ಎಲ್ಲ ಒಂದೇ ಮನೆಯವರು ನಾವು ಕೆಲ್ಸಕ್ಕೆ ಬಂದಾಗ ಅಂತ ತುಂಬ ಸಹಕರಿಸ್ತಾರೆ. ಮತ್ತು BFTನೂ ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಸಹಕರಿಸಿ ಈ ಥರ ಮಾಡಬೇಕು, ಈ ಥರ ಬಿಡಬೇಕು. ಮತ್ತು ವಿಸಿಟಿಂಗ್ ಎಲ್ಲ ಅಲ್ಲಲ್ಲೇ ಬರ್ತಾ ಇರ್ತಾರೆ. ಆಮೇಲೆ ನಾವು ಕೊಡೋ ಮೆಜರ್ಮೆಂಟು ಅಷ್ಟೇ ಚೆಕ್ ಮಾಡ್ತಾರೆ. ಕರೆಕ್ಟಾಗಿ ಇಲ್ಲ ಅಂದರೆ ಈ ಥರಕ್ಕೆ ಈ ಥರ ಮಾಡಿ, ಈ ಥರ ಮಾಡಬೇಕು, ಈ ಥರ ತೊಂದರೆ ಈ ಥರ ಆಯ್ತೈತೆ, ತಪ್ಪಾಯ್ತೈತೆ ಅಂತ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗೈತೆ. PDO ಸರು ಅಷ್ಟೇ, ಏನಾರ ಇಲ್ಲ ಈಗ ಫಸ್ಟ್ ಏಡ್ ಬಾಕ್ಸಲ್ಲಿ ಏನಾರ ಇಲ್ಲ ಸರ್ ಅಂತ ಫೋನ್ ಮಾಡಿದ ತಕ್ಷಣನೇ ಇಲ್ಲಿ ಏನಾರು ಸ್ಪಾಟ್ ಹತ್ರ ಈ ಥರ ಬೇಕು ಅಂದರೆ ಅವರ ಪಂಚಾಯತಿಲಿ ಇರುವಂಥ ವರ್ಕರ್ಸ್ ಕೈಲಿ ಏನಾದ್ರು ಬೇಕು ಅಂದರೆ ಕೊಟ್ಟು ಕಳಿಸ್ತಾರೆ, ವ್ಯವಸ್ಥೆ ಮಾಡಿಕೊಡ್ತಾರೆ.
ಗ್ರಾಮ ಸಭೆ, ವಾರ್ಡ್ ಸಭೆಗೆ ಎಲ್ಲರೂ
ಹಾಂ, ಎಲ್ಲರೂ ಅಟೆಂಡ್ ಆಯ್ತಾರೆ. ಈಗ ಆವಾಗ ಸ್ಟಾರ್ಟಿಂಗಲ್ಲಿ ಬರ್ತಿರಲಿಲ್ಲ ಇವರು. ಗ್ರಾಮ ಸಭೆ ಅಂದರೆ ವಾರ್ಡ್ ಸಭೆಗೆಲ್ಲ ಏನಕ್ಕೆ ಬರಲ್ಲ ಅಂತಿದ್ರು. ಈಗ ಎಲ್ಲರೂ ಪ್ರತಿಯೊಬ್ಬರು ಬರ್ತಾರೆ.
ಬೇಡಿಕೆಗಳನ್ನ ಇಡ್ತೀರಿ ಅಲ್ಲಿ?
ಹಾಂ, ಅಲ್ಲಿ ಏನು ಬೇಕು ಏನು ಎತ್ತ ಇವರೆಲ್ಲ ಕೇಳ್ತಾರೆ ಏನು ಬೇಕು. ಈಗ ಸದ್ಯಕ್ಕೆ ನಮಗೆ ಗ್ಲೌಸು ಮತ್ತು ಶೂಸ್ ಬೇಕು ಅಂತ ಕೇಳ್ತಾ ಇದ್ದೀವಿ. ಈ ಹೋದ ಬ್ಯಾಚ್ ಕಾವಲಿ ಮಾಡಿದಾಗ ತುಂಬ ಸ್ವಲ್ಪ ನಾಟಿತ್ತು ಮತ್ತು ಬರೀ ಗಾಜುಗಳಿತ್ತು. ಅದಕ್ಕೆ ಸ್ವಲ್ಪ ಗ್ಲೌಸು ಮತ್ತು ಶೂಸ್ ಕೊಡಿ ಅಂತ ಇದ್ದೀವಿ.
ಬೇಡಿಕೆ ಇಟ್ಟಿದ್ದೀರಿ.
ಬೇಡಿಕೆ ಇಟ್ಟಿದ್ದೀವಿ ಅದನ್ನ.
ಆಗ್ಬೋದು.
ಜಾಸ್ತಿ ತೊಂದರೆ.